Hi hello ಎಲ್ಲಿಗೂ ನಮಸ್ಕಾರ. Welcome back to Jnanadeeksha in Kannada. ಅಂಶಿ ಸಮಾಸದ ಅರ್ಥ ಮತ್ತು ಉದಾಹರಣೆಗಳು. ಅಂಶಿ ಸಮಾಸ ಪೂರ್ವಪದವು ಅಂಶ, ಉತ್ತರ ಪದವು ಅಂಶಿ ಸಂಬಂಧದಿಂದ ಕೂಡಿದ್ದು ಪದ ವಿಗ್ರಹಿಸಿ ಬರೆದಾಗ ಪೂರ್ವಪದವು ಅಂಶಿಯಾಗಿ ಉತ್ತರ ಪದವು ಅಂಶವಾಗಿ ಪರಿವರ್ತನೆ ಹೊಂದಿ ಪೂರ್ವಪದವೇ ಪ್ರಧಾನವಾಗಿದ್ದರೆ ಅದನ್ನು ಅಂಶಿ ಸಮಾಸ ಎಂದು ಕರೆಯುವರು. ಅಂಶಿ ಸಮಾಸಕ್ಕೆ ಉದಾಹರಣೆಗಳು: ತಲೆಯ ಪ್ಲಸ್ ಮುಂದು ಮುಂದಲೆ, ಕೈಯ ಪ್ಲಸ್ ಮುಂದು ಮುಂಗೈ, ಮೂಗಿನ ಪ್ಲಸ್ ತುದಿ ತುದಿ ಮೂಗು, ಚರಂಡಿಯ ಪ್ಲಸ್ ಒಳಗೆ ಒಳಚರಂಡಿ, ಬಾಗಿಲ ಪ್ಲಸ್ ಮುಂದೆ ಮುಂಬಾಗಿಲು, ರಾತ್ರಿಯ ಪ್ಲಸ್ ನಡುವೆ ನಡುರಾತ್ರಿ, ರಾತ್ರಿಯ ಪ್ಲಸ್ ಮಧ್ಯ ಮಧ್ಯರಾತ್ರಿ, ಕಾಲಿನ ಪ್ಲಸ್ ತುದಿ ತುದಿಗಾಲು, ಕೋಟೆಯ ಪ್ಲಸ್ ಒಳಗೆ ಒಳಗೋಟೆ, ತಲೆಯ ಪ್ಲಸ್ ಹಿಂದೆ ಹಿಂದಲೆ, ಬೆರಳಿನ ಪ್ಲಸ್ ತುದಿ ತುದಿ ಬೆರಳು, ಮನೆಯ ಪ್ಲಸ್ ಒಳಗೆ ಒಳಮನೆ, ಹುಬ್ಬಿನ ಪ್ಲಸ್ ಕುಡಿ ಕುಡಿಹುಬ್ಬು, ಕರುಳಿನ ಪ್ಲಸ್ ಮುಂದೆ ಮುಂಗರುಳು, ಕೈಯ ಪ್ಲಸ್ ಅಡಿ ಅಂಗೈ, ಕಾಲ ಪ್ಲಸ್ ಅಡಿ ಅಂಗಾಲು, ಕಣ್ಣಿನ ಪ್ಲಸ್ ಕಡೆ ಕಡೆಗಣ್ಣು, ಕೆರೆಯ ಪ್ಲಸ್ ಕೆಳಗು ಕೆಳಗೆರೆ, ಮೈಯ ಪ್ಲಸ್ ಹೊರಗು ಹೊರಮೈ, ಸೆರಗಿನ ಪ್ಲಸ್ ಮುಂದು ಮುಂಜೆರಗು, ಅಡವಿಯ ಪ್ಲಸ್ ನಡುವೆ ನಟ್ಟಡವಿ, ಕಾರಿನ ಪ್ಲಸ್ ಮುಂದು ಮುಂಗಾರು, ಹೊಟ್ಟೆಯ ಪ್ಲಸ್ ಕೆಳಗು ಕಿಬ್ಬೊಟ್ಟೆ, ಕಾರಿನ ಪ್ಲಸ್ ಹಿಂದು ಹಿಂಗಾರು, ಕಾಲಿನ ಪ್ಲಸ್ ಮುಂದು ಮುಂಗಾಲು, ಕಾಲಿನ ಪ್ಲಸ್ ಅಡಿ ಅಂಗಾಲು, ಜಾವದ ಪ್ಲಸ್ ಮುಂದೆ ಮುಂಜಾವು. ಬೆಟ್ಟದ ಪ್ಲಸ್ ತುದಿ ತುದಿ ಬೆಟ್ಟ. ನೆತ್ತಿಯ ಪ್ಲಸ್ ನಡು ನಡು ನೆತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಹಾಲಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you. Thank you for watching.